ಬರ್ತಾವೆ. ಹಲೋ ಹಾಯ್, ಇವತ್ತು ನಾವು 2 ಕಿಲೋ ಮೆಣಸಿನ್ಕಾಯಿ ತಂದೆವು. ಈಗ ಇಲ್ಲಿ ಈ 2 ಕಿಲೋ ಮೆಣಸಿನ್ಕಾಯಿ ತಂದು ಅವನ್ನ ಸೀಳಾಕತ್ತೇವೆ ಈ ಥರ ಸೂಜಿಲೆ. ಅವು ಮಜ್ಜಿಗ್ಯಾನ್ ಮೆಣಸಿನ್ಕಾಯಿ ಮಾಡ್ತೇವೆ. ಮಜ್ಜಿಗ್ಯಾನ್ ಮೆಣಸಿನ್ಕಾಯಿ ಮಾಡ್ಬೇಕಂತಾರೆ ಈ ಥರ ಸೀಳ್ಬೇಕು. ಅವನ್ನ ಸೀಳಿ ಇಲ್ಲೇ ಒಂದು ಪೇಪರ್ದಾಗ ಇಟ್ಟೇವು. ಈಗ ಒಂದು ಇನ್ನೊಂದು ಅರ್ಧ ಕಿಲೋ ಅದಾವು ಕೊಯ್ದು. ಈಗ ಇವು ಒಂದು 1.5 ಕಿಲೋದಷ್ಟು ಈಗ ಹೆಂಚಿಟ್ಕೊಂಡೆ ಹಿಂಗದ. ಇದು ಸೀಳೈತಿ, ಈ ಥರ ಅದ ಸೀಳೈತಿ. ಇದನ್ನು ಇಲ್ಲೇ ಒಂದು ಅರ್ಧ ಲೀಟ್ರ ಮಜ್ಜಿಗೆ, ಇದು ಮಜ್ಜಿಗೆ. ಆಮೇಲೆ ಇದಕ್ಕೆ ಮಜ್ಜಿಗೆ ಒಳಗೆ ಏನೇನು ಹಾಕಾಕ್ಬೇಕಂದ್ರೆ ಮೇನ್ ಇದಕ್ಕೆ ಉಪ್ಪು ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಜೀರಿಗೆ, ಜೀರಿಗೆ ಜೀರಿಗೆ ಮೆಂತ್ಯ, ಇದು ಮೆಂತ್ಯ, ಜೀರಿಗೆ, ಹಿಂಗ ಹಿಂಗಂತಾರು. ಇಷ್ಟು ಮೂರು ದಿನಸ್ ಬೇಕು. ಇವನ್ನ ಇಲ್ಲಿ ಇದು ಮಜ್ಜಿಗೆ ಒಳಗೆ ಹಾಕ್ಬೇಕು. ಇದನ್ನು ಪೌಡ್ರ್ ಮಾಡ್ಕೊಂಬರ್ತೇನೆ ನೋಡಿರಿ. ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋದು ಅಂದ್ರೆ
ಹಿಂಗ ನಿಂಗೆ ಬಟ್ಲ್ದಾಗ ಕೊಡು ನೀರು.
ಈಗ ಈ ಥರ ನಾವು ಮೆಂತ್ಯ ಜೀರಿಗೆ ಪೌಡ್ರ್ ಮಾಡ್ಕೊಂಬಂದೆವು. ಇದ್ರಾಗ ಹಾಕಿ ಮಜ್ಜಿಗೆ ಒಳಗೆ ಹಾಕಿ ಏನು ಅರ್ಧ ಲೀಟ್ರ್ ಮಜ್ಜಿಗೆ ಐತಲ್ಲ, ಇದ್ರಾಗ ಮಜ್ಜಿಗೆ ಹಾಕಿ ಕಲಸ್ತೇನೆ ನಾ. ಹಾಕದನ್ನು ಉಪ್ಪು ಇದ್ರಾಗ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಚಂದಾಗಿ ರೀ ಇದ್ರಾಗ ರೀ ಬೀಳ್ತೈತಿ, ಬಿದ್ರೆ ಬೀಳತ್ತೆ. ಹ್ಞೂ ಬಿಡು ಬಿಡು ಸಾಕು. ಇಷ್ಟು ಒಂದು 1.5 ಕಿಲೋ ಮೆಣಸಿನ್ಕಾಯಿ ಅದಾವು. ಇದ್ರಾಗ ಅರ್ಧ ಹಾಕೋಣ, ಮತ್ತೆ ಬೇಕಾದ್ರೆ ನೋಡ್ಕೊಂಡು ಮಾಡೋದು. ಈಗ ಚಮಚೆ ಒಂದು ತರಬೇಕಾಗಿತ್ತು. ಆಮೇಲೆ ಇದಕ್ಕೆ ಇದನ್ನು ಹಾಕೋದು ಏನಂದ್ರೆ ಈಗ ಉಪ್ಪು, ಜೀರಿಗೆ ಪುಡಿ, ಮೆಂತ್ಯ ಪುಡಿ ಹಾಕಿದ್ದಾನೆ. ಈಗ ಇಲ್ಲೇ ಅದ ನೋಡ್ದು, ಇದಕ್ಕೆ ಅಲ್ಲಿ ರೀಪಿಗೆ ಅದ ನೋಡ, ಅಲ್ಲಿ ಕಪ್ ಇರ್ತಾವಲ್ಲ ಇದ್ದ ಇದ್ರಿಗೆ ದೊಡ್ಡ ಚಮಚೆ ತೊಗೊಂಬ. ಹಾಂ ತೊಗೊಂಬ. ಇದು ಒಂದು ಸ್ವಲ್ಪ ಒಂದು ಚಮಚದಷ್ಟು ಹಿಂಗೆ ಹಾಕಿದಂತ ಹಿಂಗೆ ಪೌಡ್ರ್, ಹಿಂಗೆ ಪೌಡ್ರ್ ಹಾಕಿ ಇದ್ರಾಗ ಕಲಸ್ತೇವೆ. ಮಜ್ಜಿಗೆ ಒಳಗೆ ಹಾಕ್ಬೇಕು. ಇನ್ನಷ್ಟು ಹಾಕಿ ಕಲಸ್ಬೇಕು. ಹಿಂಗೆ ಹಾಕ್ಬೇಕು. ಹಿಂಗೆ ಹಾಕಿ ಇದನ್ನು ತಿರುಗಾಡ್ಬೇಕೆಲ್ಲ.
ಇನ್ನ ಸ್ವಲ್ಪ ನೀರು.
ಇನ್ನೊಂದು ಸ್ವಲ್ಪ ಗಟ್ಟಿಗೈತಿ, ಇನ್ನೊಂದು ಅರ್ಧ ಚರಿಗೆ ನೀರು ಹಾಕಿ. ಹ್ಞೂ ಅಲ್ದ ನೋಡು ಚರಿಗ್ಯಾಗ ಇಲ್ದ ಇಲ್ದ ಬಾಯ್ಲಿ ಅಲ್ಲಿ ಹೊಳಿ ನೀರು ಅದ ತಗೋ, ಮುಚ್ಚಿಟ್ಟಿದ ಅದಾವು ಹಾಕು. ಹಾಂ ನಿಂದ್ರ ನಿಂದ್ರ ಸಾಕು ಸಾಕು ಸಾಕು, ಭಾಳ ಆಕತಿ.
ಇದ್ರಾಗ ಬಿಡ್ತೇನೆ.
ಹ್ಞೂ ಹ್ಞೂ ಇದೆಲ್ಲ ಇಷ್ಟು ಹಾಕ್ಬೇಕು. ಉಪ್ಪು ಕಡಿಮೆ ಬಿದ್ದರೆ ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಹಾಕೋದು. ಈ ಮೆಣಸಿನ್ಕಾಯಿಗೆ ಹಾಕಿ ಕಲಸೋದು ಇವನ್ನ. ಈ ಥರ ಎಲ್ಲ ಇದನ್ನು ಜೀರಿಗೆ, ಹಿಂಗ, ಮೆಂತ್ಯ ಇದನ್ನೆಲ್ಲ ಪೌಡ್ರ್ ಮಾಡ್ಕೊಂಡು ಉಪ್ಪು, ಮಜ್ಜಿಗೆ, ಹುಳಿ ಮಜ್ಜಿಗೆ ಇದ್ರೂ ನಡಿತೈತಿ. ಇದು.
ಇವನ್ನ ಮೆಣಸಿನ್ಕಾಯಿ ಎಲ್ಲ ಇದ್ರಾಗ ಕೋದಿಟ್ಟದ್ದು ಇವನ್ನ ಹಾಕೋದು ಹಿಂಗೆ. ಹಣ್ಣಾಗಲಿ ಇದು. ಈ ಥರ ಇವನ್ನ ಹಿಂಗೆ ಕಲಿಸಿಟ್ಕೋಬೇಕು. ಇವನ್ನ 3 ದಿನ ಮಜ್ಜಿಗೆಯಾಗಿನ ತೆಗ್ದು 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 ಬಿಸಿಲಿಗೆ ಒಣಗಿಸ್ಬೇಕು. ಇವನ್ನ ಒಣಗಿಸಿದ್ರೆ, ಹಾಂ, ಇದು ಇವತ್ತು ನಾಳೆ ಸಂಜೆಗೆ ಹಾಕ್ಬೇಕು ಇವನ್ನ ಬಿಸಿಲಾಗ.
ಒಣಗಿ ಬೆಳಕು ಅವ್ನ ಮನೆಗೆ ಬೆಳಕು ಅವ್ನು ಅವ್ನು ತೋರ್ಸು.
ಹಾಂ, ಹಾಕಿ ಈಗ ಅವು ಒಣಗಿದ್ದಿಂದ ಹೆಂಗೆ ಆಕ್ಕಾವ ಅನ್ನೋದು ನಿಮ್ಗೆ ತೋರಿಸ್ತೇನೆ. ಇವನ್ನ 3 ದಿನ ಮಾತ್ರ ಈ ಮಜ್ಜಿಗೆ ಬಿಡೋದು, ಆಮೇಲೆ ಇದನ್ನು ಮೆಣ್ಸಿನ್ಕಾಯಿ ಅಷ್ಟೇ ಒಣಗಿ ಹಾಕೋದು. ಒಣಗಿ ಹಾಕಿ ಮತ್ತು ಅವ್ನ ತೊಗೊಂಡು ಬರೋದು. ಒಣಗಿದ್ದಿಂದ ಸಂಜೆಗೆ ಅದ ಇದೇ ಮಜ್ಜಿಗೆ ಮುಚ್ಚಿಡೋದು. ಇದನ್ನು ಏನಾರ ಹುಳ ಹುಪ್ಪಡಿ ಬೀಳ್ದಂಗೆ ಮುಚ್ಚಿಡು ಚೆಂದಾಗೆ ಇಟ್ಟು ಅದ ಮಜ್ಜಿಗ್ಯಾಗನ ಇವನ್ನ ಒಂದಿನ ಏನು ಒಣಗಿರ್ತಾವಲ್ಲ ಅವನ್ನ ತೊಗೊಂಡು ಬಂದು ಇದಕ್ಕೆ ಹಾಕೋದು. ಮತ್ತೆ ಜಿಕ್ಕೋತೈತೆ ಅದು. ಅಂದ್ರೆ ಏನು ಖಾರ ಕಡಿಮೆ ಆಕ್ಕತಿ. ಆ ಮಜ್ಜಿಗ್ಯಾಗ ಹಾಕೋದ್ರಿಂದ ರುಚಿ ಬರ್ತೈತಿ. ಅದ್ರ ಸಂಬಂಧ ಹಾಕೋದು ಇದನ್ನು. ಉಪ್ಪು, ಹಿಂಗ, ಜೀರಿಗೆ, ಮೆಂತ್ಯ ಇಷ್ಟು ಹಾಕಿ ಬಿಡೋದು. ತಿನ್ನಾಕ ಅನ್ನದ ಜೋಡಿ, ಸೀಮೆ ಅಡ್ಗೆ ಜೋಡಿ ಚಲೋ ಆಕ್ಕತಿ. ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳ್ರಿ. ಈಗ ಮಾಡಿದ್ದು ತೋರಿಸ್ತೇನೆ ನಿಮ್ಗೆ, ಒಣಗಿದ್ದು ಹೆಂಗಾಗಿದಾವೆ ಅನ್ನೋದು. ಇವು ಒಣಗಿದ್ದಿಂದ ಹಿಂಗೆ ಈ ಥರ ಆಕ್ಕಾವ ಇದು ಮೆಣಸಿನ್ಕಾಯಿ. ಇದನ್ನು ಎಣ್ಣೆ ಒಳಗೆ ಕರಿಬೇಕು. ಇದೆಲ್ಲ ಖಾರ ಎಲ್ಲ ಕಡಿಮೆ ಆಗಿರ್ತೈತಿ, ತಿನ್ನಾಕ ರುಚಿ ಆಕ್ಕತಿ. ಅನ್ನದ ಜೋಡಿಯರೇ ಸೀಮೆ ಅಡ್ಗೆ ಜೋಡಿಯರ ಕರ್ಕೊಂಡು ತಿನ್ಬೋದು ಇದನ್ನು. ಇಷ್ಟು ಹಿಂಗೆ ಆಕ್ಕಾವ ನೋಡು ಒಣಗಿದ್ದಿಂದ. ಇವು 1.5 ಕಿಲೋ ಅದಾವೆ ಇವು. ಇವನ್ನ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿದೆವು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. ಬಾಯ್ ಬಾಯ್.